ಓಂ ಅನಘಾಯ ನಮಃ.
Anagha Vaastu ವೀಕ್ಷಕರಿಗೆ ನಮಸ್ಕಾರ.
ನಮ್ಮ premkumar ಗುರುಗಳ ಆಶೀರ್ವಾದದೊಂದಿಗೆ ನಿಮ್ಮ ಮುಂದೆ ಮತ್ತೊಂದು ವಿಡಿಯೋವನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ.
ಇವತ್ತಿನ ವಿಡಿಯೋ ವಿಚಾರ ಏನಂತಂದರೆ, ದೇವರ ಮನೆ ಎಲ್ಲಿ ಮಾಡಬೇಕು, ದೇವರ ಮನೆ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಈ ಒಂದು ಆಯತವನ್ನು ನಿಮ್ಮ ಮನೆ ಅಂತ ತಿಳ್ಕೊಂಡಾಗ ಇಲ್ಲಿ ಪೂರ್ವ ದಿಕ್ಕು ಬರ್ತಾಯಿದೆ, ಪಶ್ಚಿಮ, ಉತ್ತರ, ದಕ್ಷಿಣ. ಇನ್ನು ಇನ್ನು ಕೆಲವೊಬ್ಬರು ಉತ್ತರದಲ್ಲಿ ಮಾಡ್ಕೋಬೋದು ಅಂತ ಹೇಳ್ತಾರೆ. ಉತ್ತರದಲ್ಲಿ ಯಾವುದೇ ಕಾರಣಕ್ಕೂ ದೇವರ ಮನೆ ಬರಬಾರದು. ಯಾಕಂದರೆ ಉತ್ತರ ಬ್ಲಾಕ್ ಆಗಿಬಿಡುತ್ತೆ. ಉತ್ತರ ಬ್ಲಾಕ್ ಆಗೋ ಕಾರಣ, ಕುಬೇರನ ದಿಕ್ಕಾಗಿರೋ ಕಾರಣಕ್ಕೆ ಆ ದಿಕ್ಕಿನಿಂದ ಬರ್ತಕ್ಕಂತಹ ಎನರ್ಜಿ ಏನಿದೆ ಅದು ಬ್ಲಾಕ್ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಉತ್ತರದಲ್ಲಿ ದೇವರ ಮನೆ ಬರಬಾರದು. ಮತ್ತು ಅದು ಈ ಒಂದು ಹೆಂಗಸರ ದಿಕ್ಕು ಅಂತ ಕರಿತೀವಿ. ಯಾವಾಗ ನಾವಲ್ಲಿ ದೇವರ ಮನೆಯನ್ನು ಮಾಡಿ ಉತ್ತರವನ್ನು ಬ್ಲಾಕ್ ಮಾಡಿಕೊಂಡ್ವು, ಆವಾಗ ಮನೆಯ ಯಜಮಾನಿ ಮನೆಯ ಯಜಮಾನಿ ಮೇಲೆ ನೇರ ಪರಿಣಾಮವನ್ನು ಬೀರುತ್ತೆ. ಆರೋಗ್ಯದ ಮೇಲೆ ಹೆಚ್ಚಿನ ಪರಿಣಾಮವನ್ನು ಬೀರಿರತಕ್ಕಂಥದ್ದನ್ನು ಗಮನಿಸ್ಬೋದು. ಹಾಗಾಗಿ ಉತ್ತರವನ್ನು ಆದಷ್ಟು ಹಗುರವಾಗಿ ಮತ್ತು ಕಿಟಕಿಗಳಿಂದ ಕೂಡಿರುವಂತೆ ನೋಡ್ಕೋಬೇಕು. ಇನ್ನು ದಕ್ಷಿಣದಲ್ಲಿ ಕೊಡ್ಬೋದು ಅಂತ ಸಹ ಹೇಳಿರೋದನ್ನು ನಾವು ನೋಡಿದ್ದೇವೆ. ದಕ್ಷಿಣ ಗೋಡೆಗೆ ಟಚ್ ಮಾಡಬೇಡಿ, ಅದಕ್ಕಿಂತ ಸ್ವಲ್ಪ ಮುಂದೆ ಮಾಡ್ಕೊಂಡ್ರೆ ಪರವಾಗಿಲ್ಲ, ದಕ್ಷಿಣದಲ್ಲಿ ಬರ್ಬೋದು ಅಂತ ಹೇಳಿದ್ದಾರೆ. ದಕ್ಷಿಣದಲ್ಲಿ ದೇವರ ಮನೆ ಬಂದಿದ್ದೇ ಆದಲ್ಲಿ ಆ ಮನೆಯ ಯಜಮಾನ, ಆ ಮನೆಯ ಗಂಡಸರು ಅಪ್ರಯೋಜಕರಾಗುತ್ತಾರೆ. ಅವರಿಂದ ಯಾವುದೇ ಮನೆಗೆ ಯಾವುದೇ ರೀತಿಯ ಸಹಕಾರ ಲಭ್ಯವಾಗುವುದಿಲ್ಲ. ಈ ವಿಚಾರದ ಬಗ್ಗೆ ಗಮನವಹಿಸಿ. ದಕ್ಷಿಣದಲ್ಲಿ ಏನಾದರೂ ದೇವರ ಮನೆ ಬಂದರೆ ಅವರಿಂದ ನೀವು ಯಾವುದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಕ್ಕಾಗಲ್ಲ. ಮತ್ತು ಅವು ಗಂಡಸರಿಂದ ಮನೆ ಬೆಳವಣಿಗೆ ಆಗುವುದಿಲ್ಲ, ಬೆಳವಣಿಗೆಯನ್ನು ಕಾಣೋದಿಲ್ಲ. ಆವಾಗ ಹೆಂಗಸರು ಜವಾಬ್ದಾರಿಗಳನ್ನು ತಗೋಬೇಕಾಗತ್ತೆ. ಹೆಂಗಸರಿಂದನೇ ಮನೆ ಡೆವಲಪ್ಮೆಂಟ್ ಆಗೋದು. ಯಾವ ಅಕಸ್ಮಾತ್ ನಿಮ್ಮ ಮನೇಲಿ ದಕ್ಷಿಣಕ್ಕಿದ್ದಿದ್ದೇ ಆಗಿದ್ದರೆ ನೀವು ಗಮನಿಸ್ರಿ, ನೀವು ಬೇಕಾದರೆ ಕಮೆಂಟ್ ಮಾಡಿ ಹೇಳಿ ನನಗೆ. ಹಾಗಾಗಿ ದಕ್ಷಿಣದಲ್ಲಿ ದೇವರ ಮನೆ ಇದ್ದರೆ ಎಚ್ಚರಿಕೆ ವಹಿಸಿ. ಇಲ್ಲಿ ಕೂಡ ದೇವರ ಮನೆ ಬರುವಂತಿಲ್ಲ. ನೈಋತ್ಯದಲ್ಲಿ ದೇವರ ಮನೆ ಬರಬಾರದು, ಆಗ್ನೇಯದಲ್ಲೂ ಬರಬಾರದು, ವಾಯವ್ಯದಲ್ಲೂ ಬರಬಾರ್ದು. ಮತ್ತು ನೈಋತ್ಯದಲ್ಲಿ ಅಡುಗೆ ಮನೆ, ದೇವ್ರ ಮನೆ, ಟಾಯ್ಲೆಟ್, ಬಾತ್ರೂಮ್ ಯಾವುದು ಬರಬಾರ್ದು. ಸೊ ಅಲ್ಲಿ ಬೆಡ್ರೂಮ್ ಇರಬೇಕಾದ ಜಾಗ ಮತ್ತು ಲಾಕರ್ ಇರಬೇಕಾದ ಜಾಗ. ಹಾಗಾಗಿ ನೈಋತ್ಯವನ್ನು ನಾವು ಇದರಿಂದ ಹೊರತುಪಡಿಸಿದ್ದೇವೆ. ಹೆಚ್ಚಾನು ಹೆಚ್ಚು ಜನಗಳು ನಾರ್ತ್ ಈಸ್ಟ್ ಈ ಭಾಗದಲ್ಲಿ, ಅಂದರೆ ಈಶಾನ್ಯ ಭಾಗದಲ್ಲಿ ದೇವರ ಮನೆಯನ್ನು ಮಾಡ್ಕೋತಾ ಇದ್ದಾರೆ. ಈಶಾನ್ಯ ಮೂಲೆಯಲ್ಲಿ ದೇವರ ಮನೆ ಬಂದಾಗ ಅಲ್ಲಿ ಭಾರ ಆಯಿತು. ಭಾರ ಎಲ್ಲಿ ಆಯಿತು? ಶಿವನ ತಲೆ ಮೇಲೆ. ಶಿವ ಇರುವಂಥ ಜಾಗ ಈಶಾನ್ಯ ಅಂತಂದರೆ ಜಲತತ್ವ. ಅಲ್ಲಿ ನಾವು ಭಾರವನ್ನು ಹಾಕೋದಕ್ಕೆ ಬರೋದಿಲ್ಲ, ಹಗುರವಾಗಿರಬೇಕು. ಈಶಾನ್ಯ ಎಷ್ಟು ಹಗುರವಾಗಿರುತ್ತೋ ಅಷ್ಟು ಒಳ್ಳೆಯದು. ಆದರೆ ನಾವೇನು ಮಾಡಿದ್ದೀವಿ, ಈಶಾನ್ಯದಲ್ಲಿ ದೇವರ ಮನೆಯನ್ನು ಮಾಡಿ ಅಲ್ಲಿ ಭಾರವನ್ನು ಹಾಕ್ತೀವಿ, ಅಲ್ಲಿ ದೀಪವನ್ನು ಉರಿಸ್ತೀವಿ. ಆವಾಗ ಶಿವ ಏನು, ಶಿವನಿಗೆ ಕೋಪ ಬರದೇ ಇರುತ್ತಾ? ರುದ್ರ ತಾಂಡವ ಮಾಡ್ತಾನೆ. ಇವೆಲ್ಲ ವಿಚಾರಗಳಿರುತ್ತೆ. ಹಾಗಾಗಿ ಈಶಾನ್ಯದ ಬಗ್ಗೆ ಆದಷ್ಟು ಮುತುವರ್ಜಿ ವಹಿಸಿ ಅಂತ ಹೇಳ್ತೀನಿ. ಇದರ ಪರಿಣಾಮ ಏನಾಗುತ್ತೆ ಅಂತಂದರೆ, ನಿಮ್ಮ ಮನೆಯ ಮೊದಲನೇ ಸಂತಾನ, ಅದು ಗಂಡಿರಲಿ ಅಥವಾ ಹೆಣ್ಣಿರಲಿ, ಅವರ ಮೇಲೆ ಬಹಳ ದೊಡ್ಡ ಪ್ರಭಾವವನ್ನು ಬೀರುತ್ತೆ. ಯಾವ ರೀತಿಯಾಗಿ ಅಂತಂದರೆ, ಅವರು ಮದುವೆಯಾಗಿ ಏನು ಮದುವೆಯ ನಂತರದ ಜೀವನ ಏನಿದೆ ಅದರ ಮೇಲೆ ತುಂಬ ಪರಿಣಾಮವನ್ನು ಬೀರುವಂಥದ್ದು. ಈಶಾನ್ಯವನ್ನು ನೀವು ದೇವರ ಮನೆ ಕಟ್ತೀರಾ, ದೇವರ ಮೂಲೆ ಹೌದು, ಆದರೆ ಈಶಾನ್ಯವನ್ನು ನೀವು ಆ ರೂಮನ್ನು ಕಟ್ಟಿ ಬ್ಲಾಕ್ ಮಾಡಿಬಿಟ್ರಿ. ಯಾವಾಗ ಈಶಾನ್ಯ ಬ್ಲಾಕ್ ಆಯಿತೋ ಅಲ್ಲಿ ಅದರ ಒಂದು ದುಷ್ಪರಿಣಾಮವನ್ನು ನೀವು ಅನುಭವಿಸಬೇಕು. ಅನುಭವಿಸೋಕ್ಕೆ ತಯಾರಿದ್ದರೆ ಮಾತ್ರ ಈಶಾನ್ಯದಲ್ಲಿ ದೇವರ ಮನೆ ಇಟ್ಕೊಳ್ಳಿ. ಆ ಭಾಗದಲ್ಲಿ ದೇವರ ಮನೆ ಬಂದುಬಿಟ್ರೆ ಹೆಣ್ಣು ಮಗಳಿರಲಿ ಅಥವಾ ಗಂಡು ಮಗನಾಗಿರಲಿ, ಅವನಿಗೆ ಮದುವೆ ಮಾಡಿದ್ರಿ ಅಂದರೆ ಅವನು ಫ್ಯಾಮಿಲಿ ಪ್ರಾಬ್ಲಮ್ ಅನುಭವಿಸಲೇಬೇಕಾಗತ್ತೆ, ಮದುವೆ ಡಿವೋರ್ಸ್ ತನಕ ಹೋಗುತ್ತೆ. ಈ ಒಂದು ಸಂದರ್ಭ ಎದುರಿಸಲೇಬೇಕಾಗ್ಬರುತ್ತೆ. ಇಂಥವು ಸಾವಿರಾರು ಉದಾಹರಣೆಗಳನ್ನು ನಾವು ಗುರುಗಳೊಟ್ಟಿಗೂ ನೋಡಲಾಗಿದೆ, ಗುರುಗಳು ಸಹ ನಮಗೆ ತಿಳಿಸಿದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಈಶಾನ್ಯದಲ್ಲಿ ದೇವರ ಮನೆ ಇದ್ದರೆ ಎಚ್ಚರಿಕೆ ವಹಿಸಿ. ಮತ್ತು ಬರೀ ಈಶಾನ್ಯದಲ್ಲಿ ದೇವರ ಮನೆ ಒಂದೇ ಬಂದರೆ ಅಷ್ಟೇ ಅಲ್ಲದೆ, ಅದೇ ಸಂದರ್ಭದಲ್ಲಿ ಇನ್ನೊಂದು ಅಂದರೆ ನೈಋತ್ಯ ಮೂಲೆಯಲ್ಲೂ ದೋಷ ಏನಾದ್ರು ತೋರ್ಪಡಿಸಿದ್ರೆ, ಈಗ ನೀವು ಬರೀ ಒಂದು ಜಾತಕವನ್ನು ನೋಡಿ ಪಿತೃದೋಷವನ್ನು ಸಿಕ್ಬಿಡುತ್ತೆ ಅಂತ ತಿಳ್ಕೊಳಕ್ಕೆ ಹೋಗಬೇಡಿ. ಜಾತಕಕ್ಕಿಂತ ಬಲವಾಗಿ ಮನೆ ಹೇಳುತ್ತೆ ಪಿತೃದೋಷ ಅಂದರೆ ಏನು ಅಂತ. ಆ ಪಿತೃದೋಷ ಆ್ಯಕ್ಟಿವ್ ಆಗಿದ್ದಾಗ ಮನೆಯಲ್ಲಿ ಹಿರಿಯರ ಮಾತನ್ನು ಮಕ್ಕಳು ಕೇಳಲ್ಲ, ಮಕ್ಕಳ ಮಾತನ್ನು ಹಿರಿಯರು ಕೇಳಲ್ಲ. ಯಾವುದೇ ಕಾರಣಕ್ಕೂ ಹಾವು ಸಾಯಲ್ಲ, ಕೋಲು ಮುರಿಯಲ್ಲ. ಈ ರೀತಿಯಾದ ಒಂದು ಸಂದರ್ಭವನ್ನು ಎದುರಿಸಬೇಕಾಗತ್ತೆ. ಹಾಗಾಗಿ ಈಶಾನ್ಯದಲ್ಲಿ ಯಾವುದೇ ಕಾರಣಕ್ಕೂ ದೇವರ ಮನೆಯನ್ನು ಮಾಡಬಾರದು, ನಿಷಿದ್ಧ. ಇದು ಬ್ರಹ್ಮಸ್ಥಾನ ಕೂಡ ಕಾಣ್ತಾ ಇದೆ. ಆದಷ್ಟು ಮಾಡಿ ಬ್ರಹ್ಮಸ್ಥಾನದಲ್ಲೂ ದೇವ್ರ ಮನೆ ಬರಬಾರ್ದು. ಈಗ ಉಳ್ಕೊಂಡಿರೋದು ಎರಡು ದಿಕ್ಕು, ಅದೇ ಪೂರ್ವ ಮತ್ತು ಪಶ್ಚಿಮ. ಹಾಗಾದರೆ ದೇವ್ರ ಮನೆ ಎಲ್ಲಿ ಮಾಡ್ಕೋಬೇಕು ನಾವು?
ದೇವರ ಮನೆಯನ್ನು ಪೂರ್ವ ಅಥವಾ ಪಶ್ಚಿಮ ದಿಕ್ಕುಗಳಲ್ಲಿ ಮಾಡ್ಕೋಬೇಕು. ಅದು ಹೇಗೆ ಹೇಗೆ ಅಂತಂದರೆ, ಒಂದು ಮನೆಯನ್ನು ನೀವು ಅಳತೆ ಮಾಡಿದಾಗ ಆ ಅಳತೆ ಮೂವತ್ತಡಿ ಇದ್ದರೆ ಅದರ ಸೆಂಟರ್ ಮಾಡಬೇಕು. ಆವಾಗ ಹದಿನೈದು ಅಡಿ ಬರುತ್ತೆ. ಆ ಹದಿನೈದು ಅಡಿ ಸೆಂಟರ್ ಏನಿದೆ ಅದು ನಿಮ್ಮ ದೇವರ ಮನೆಯ ಸೆಂಟರ್ ಆಗಿರಬೇಕು. ಆ ಥರ ನೀವು ದೇವರ ಮನೆಯನ್ನು ಮಾಡಿಕೊಂಡಾಗ ಅದು ಅಕ್ಸೆಪ್ಟೇಬಲ್ ಆಗುತ್ತೆ. ಯಾಕಂದರೆ ಪೂರ್ವದಲ್ಲಿ ಸೂರ್ಯನಾರಾಯಣ ಇರುವ ಕಾರಣ ನಾವಿಲ್ಲಿ ಸೂರ್ಯನನ್ನು ನೋಡಿಕೊಂಡು ದೇವರ ಪೂಜೆ ಮಾಡಬೇಕು. ಸೂರ್ಯನ ಎನರ್ಜಿ ನಮಗೆ ಸಿಗಬೇಕು. ಹಾಗಾಗಿ ಇದು ಫಸ್ಟ್ ಪ್ರಿಫರೆನ್ಸ್ ಆಗುತ್ತೆ. ಕೆಲವೊಬ್ಬರು ಸೂರ್ಯನ ದೇವ್ರ ಕೋಣೆಯಲ್ಲಿ ಓಪನ್ ಮಾಡಿ ಸೂರ್ಯನ ಬೆಳಕು ದೇವರ ಮೇಲೆ ಬೀಳೋ ಥರ ಮಾಡ್ತಾರೆ. ಯಾವತ್ತೂ ಆ ರೀತಿ ಮಾಡಬಾರದು. ಈಗ ಕೆಲವೊಂದು ನಾವು ಮನೆಗಳನ್ನು ನೋಡ್ತೀವಿ, ಅದು ಓನರ್ದು ಎಕ್ಸ್ಪೆಕ್ಟೇಷನ್ ಇರುತ್ತೆ ಈ ಥರ ಬೇಕು ಅಂತ. ಏನು ಮಾಡ್ತಾರೆ, ಸೂರ್ಯನ ಬಿಸಿಲು ಮತ್ತು ಮಳೆಯ ನೀರು ದೇವ್ರ ಮನೆಯಲ್ಲಿ ಬೀಳಲಿ ಅಂತ ಎಷ್ಟೋ ಜನ ಅದನ್ನು ಓಪನ್ ಮಾಡಿಸ್ಕೊಂಡವ್ರು ಇದ್ದಾರೆ. ಆ ರೀತಿಯಾಗಿ ಯಾವತ್ತೂ ಮಾಡೋ ಹಾಗಿಲ್ಲ. ಪೂರ್ವ ಮಧ್ಯಭಾಗದಲ್ಲಿ ಲಕ್ಷ್ಮೀನಾರಾಯಣರು ವಾಸವಾಗಿರ್ತಕ್ಕಂಥ ಸ್ಥಳ. ನಾವು ಯಾವುದೇ ಕಿಟಕಿಯನ್ನು ಇಟ್ಟು ಅಲ್ಲಿ ಬೆಳಕು ಬರುವಂತೆ ಗ್ಲಾಸನ್ನು ಹಾಕಿ ಬಾಗಿಲನ್ನು ಮಾಡುವಂಥದ್ದು ಇದೆಲ್ಲವೂ ತಪ್ಪಾಗುತ್ತೆ. ಸ್ಕೈಲೈಟನ್ನು ಬಿಡೋದ್ರಿಂದ ನೋಡಿ, ಯಾವುದಾದ್ರೂ ಹಳೆಯ ಪುರಾತನ ದೇವಸ್ಥಾನದಲ್ಲಿ ಸ್ಕೈಲೈಟ್ ಬಿಟ್ಟಿದ್ದಾರಾ ಅಂತ ಯಾರೂ ಬಿಡೋದಿಲ್ಲ. ನೀವು ತಿರುಪತಿ ವೆಂಕಟರಮಣ ಸ್ವಾಮಿ ದೇವಸ್ಥಾನವನ್ನು ನೋಡ್ಬೋದು, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನ ನೋಡ್ಬೋದು, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನವನ್ನು ನೋಡ್ಬೋದು. ಹಲವಾರು ಉದಾಹರಣೆಗಳು ನಿಮಗೆ ಸಿಗ್ತವೆ. ಎಲ್ಲ ದೇವಸ್ಥಾನದಲ್ಲೂ ಸಹ ದೀಪದ ಬೆಳಕಿನಲ್ಲಿಯೇ ದೇವರನ್ನ ಇಟ್ಟಿರ್ತಾರೆ. ಯಾವುದೇ ಲೈಟ್ಗಳನ್ನು ಹಾಕಿರಲ್ಲ, ಆರ್ಟಿಫಿಷಿಯಲ್ ಲೈಟ್ಗಳ ಒಂದು ಬಳಕೆಯನ್ನು ಮಾಡಲ್ಲ. ಎಲ್ಲ ದೀಪದ ಬೆಳಕಿನಲ್ಲಿಯೇ ದೇವರ ದರ್ಶನ ಆಗುವಂಥದ್ದು. ಮತ್ತು ಯಾವುದೇ ಬೆಳಕಿಂಡಿಗಳನ್ನಾಗಲಿ ಮತ್ತೊಂದಾಗಲಿ ಗರ್ಭಗುಡಿಗೆ ಇಡೋದಿಲ್ಲ. ಗರ್ಭಗುಡಿಯಲ್ಲಿ ಆ ಗರ್ಭಗುಡಿ ಅಂದ್ರೇ ಒಂದು ಅದು ಏಕಾಂತದ ಸ್ಥಳ, ಅದು ಕತ್ತಲಾಗಿರಬೇಕು. ಅಲ್ಲಿ ದೀಪದ ಬೆಳಕಿಗೆ ಮಾತ್ರ ಆದ್ಯತೆ. ಹಾಗಾಗಿ ಪೂಜೆ ಮಾಡಿದ ಮೇಲೆ ಬಾಗಿಲನ್ನು ಹಾಕಿ ಇಟ್ಟರೆ ಒಳಗಡೆ ಹೆಚ್ಚಿನ ಬೆಳಕು ಪ್ರವೇಶದಂತೆ ಬಾಗಿಲನ್ನು ಮಾಡ್ಕೋಬೇಕು. ಪೂರ್ವದ ಮಧ್ಯಭಾಗದಲ್ಲಿ ದೇವರ ಮನೆ ಮೊದಲ ಒಂದು ಆಯ್ಕೆಯಾಗಿರಬೇಕು. ಮತ್ತು ಯಾವುದೇ ರೀತಿಯಾಗಿ ಸೂರ್ಯನ ಬಿಸಿಲು ಅಲ್ಲಿ ಬರದೇ ಇರೋ ಥರ ನೋಡ್ಕೊಳ್ಳಿ. ಬಾಗಿಲನ್ನು ತುಂಬ ಜನ ಓಪನ್ ಮಾಡಿ ಒಂದು ಚಿಕ್ಕದಾಗಿ ಕಿಟಕಿನೂ ಇಟ್ಬಿಡ್ತಾರೆ ದೇವ್ರ ಮನೆ ಬಾಗಿಲಿಗೆ. ಆ ಥರ ಎಲ್ಲ ಇಡಬೇಡಿ. ಸಂಪೂರ್ಣವಾಗಿ ಕವರ್ ಮಾಡಿ ಗಂಟೆಗಳನ್ನು ಹಾಕ್ಕೊಳ್ಳಿ. ಒಳ್ಳೆ ಕ್ವಾಲಿಟಿಯ ಗಂಟೆಗಳನ್ನು ಹಾಕ್ಕೊಂಡು ಬಾಗಿಲನ್ನು ತೆಗೆದಾಗ ಆ ಗಂಟೆ ಶಬ್ದ ಬರಬೇಕು. ಆ ಥರ ಮಾಡಿ ದೇವರ ಮನೆ ಮಾಡ್ಕೊಳ್ಳಿ. ಆವಾಗ ಬಹಳ ಒಂದು ನಿಮಗೆ ಪಾಸಿಟಿವಿಟಿಯನ್ನು ಕೊಡುತ್ತೆ. ಮತ್ತು ದೇವರ ಮನೆಯ ಗೋಪುರ ಏನು ಅದನ್ನು ಹೋಗಿ ಮೋಲ್ಡಿಗೆ ಟಚ್ ಮಾಡಿಬಿಡ್ತೀರ, ಆ ಥರ ಮೋಲ್ಡ್ ಟಚ್ ಮಾಡಬೇಡಿ. ಅದಕ್ಕೊಂದು ಚಿಕ್ಕದಾಗಿ ಒಂದು ಗೋಪುರ ಮಾಡ್ಕೊಳ್ಳಿ, ಇನ್ನೂ ಸುಂದರವಾಗೂ ಕಾಣುತ್ತೆ. ಮತ್ತು ಅದು ಹೋಗಿ ಮೇಲೆ ನಿಮ್ಮ ಮೇಲ್ಗಡೆ ಏನು ಓಡಾಡ್ತೀರಾ ಅದಕ್ಕೆ ಟಚ್ ಆಗಿಬಿಟ್ರೆ ನಿಮಗೆಲ್ಲೋ ಒಂದು ಭಾವನೆ ಉಳಿಯುತ್ತೆ, ನಾನು ದೇವ್ರ ಮನೆಯನ್ನು ತುಳಿತಾ ಇದ್ದೀನಿ ಅಂತ. ಆ ಒಂದು ಭಾವನೆಗೂ ನೀವು ಒಂದು ಬೆಲೆ ಕೊಟ್ಟಂಗಾಗುತ್ತೆ. ಆ ಥರ ಮಾಡ್ಕೊಳ್ಳೋದು ತುಂಬ ಉತ್ತಮ. ಅದೇ ರೀತಿಯಲ್ಲಿ ಪಶ್ಚಿಮದಲ್ಲಿ ಪಶ್ಚಿಮದಲ್ಲಿ ದೇವರ ಮನೆಯಲ್ಲಿ ಬರಬೇಕು, ಅಲ್ಲೂ ಸಹ ಸೆಂಟರ್ ಮಾಡ್ಕೊಳ್ಳಿ.
ಆ ಸೆಂಟರ್ನಲ್ಲಿನೇ ದೇವ್ರ ಮನೆ ಬರುವಂತೆ ಮಾಡ್ಕೊಳ್ಳಿ. ಇದು ಸೆಕೆಂಡ್ ಆಪ್ಷನ್. ಫಸ್ಟ್ ಆಪ್ಷನ್ ಏನಿದ್ರು ನಮಗೆ ಪೂರ್ವನೇ ಆಗಿರುತ್ತೆ. ಇಲ್ಲೂ ಸಹ ಯಾವುದೇ ರೀತಿಯಾಗಿ ಮೋಲ್ಡನ್ನು ಓಪನ್ ಮಾಡಿ ಸೂರ್ಯನ ಬಿಸಿಲು ಮನೆಯೊಳಗಡೆ ಅಂದರೆ ದೇವರ ಮನೆಯೊಳಗಡೆ ಬರುವಂತೆ ಆ ಥರ ಎಲ್ಲ ಮಾಡಬಾರ್ದು. ಯಾವಾಗ ಸೂರ್ಯನ ಬಿಸಿಲು ಅಲ್ಲಿಂದ ಬಂದು ಪಶ್ಚಿಮ ಮಧ್ಯಭಾಗದಲ್ಲಿ ಬೀಳ್ತಾ ಇದೆಯೋ ಆವಾಗ ನಿಮ್ಮ ನಿಮ್ಮ ಒಂದು ಬಂಧು ಬಾಂಧವರೊಟ್ಟಿಗೆ ನಿಮ್ಮ ಬಾಂಧವ್ಯದ ಮೇಲೆ ಸಂಪೂರ್ಣ ಒಂದು ದುಷ್ಪರಿಣಾಮವನ್ನು ಬೀರುತ್ತೆ. ಏನೇ ಮಾಡಬೇಕಾದ್ರೂ ಅದಕ್ಕೊಂದು ಲಾಜಿಕ್ ಇದೆ. ಮುಂಚೆ ನಾವೆಲ್ಲ ನೋಡಿದ್ದೀವಿ, ನೀವು ಹಳೆ ಹಳಬ್ರನ್ನ ಕೇಳಿ, ನಿಮ್ಮ ಮನೇಲಿ ಅಜ್ಜ ಅಜ್ಜಿ ಇರ್ತಾರೆ ಅವ್ರನ್ನ ಕೇಳಿ, ಹಳೆ ಮನೆಗಳಲ್ಲಿ ದೇವ್ರ ಮನೆ ಯಾವ ರೀತಿಯಾಗಿರ್ತಾ ಇತ್ತು ಅಂತ. ಹಳೆ ಮನೆಯಲ್ಲಿ ದೇವರ ಮನೆ ಒಂದು ಚಿಕ್ಕ ಗೂಡನ್ನು ಗೋಡೆಯಲ್ಲಿ ಮಾಡ್ತಾಯಿದ್ರು, ಪೂರ್ವ ದಿಕ್ಕಿಗೋ ಅಥವಾ ಪಶ್ಚಿಮ ದಿಕ್ಕಿಗೆ. ಆ ಗೂಡಿನಲ್ಲಿ ಒಂದು ದೀಪವನ್ನು ಹಚ್ತಾಯಿದ್ರು, ಮತ್ತು ಕುಲದೇವರನಿಂದ ತೆಗೆದುಕೊಂಡು ಬಂದಂಥ ಒಂದು ತೆಂಗಿನಕಾಯಿಯನ್ನು ಇಟ್ಟು ಪೂಜೆ ಮಾಡ್ತಾಯಿದ್ರು. ಯಾವುದೇ ಫೋಟೋಗಳನ್ನು ಇಡ್ತಾ ಇರಲಿಲ್ಲ. ಮುಂದೆ ಕ್ರಮೇಣ ಬರ್ತಾ ಬರ್ತಾ ಇದೊಂದು ಟೆಕ್ನಾಲಜಿಗಳು ಡೆವಲಪ್ ಆದಂಗೆ ಎಲ್ಲ ದೇವಸ್ಥಾನಗಳಲ್ಲಿ ಫೋಟೋ ಮಾರಾಟ ಮಾಡೋಕ್ಕೆ ಶುರು ಮಾಡಿದ್ರು. ನೀವುಗಳು ಅಷ್ಟೇ, ಯಾವ ಊರಿಗೆ ಹೋಗ್ತೀರಾ ಅಲ್ಲಿಂದ ಒಂದು ಫೋಟೋ ತೊಗೊಂಬರ್ತೀರಾ, ಅದನ್ನು ದೇವ್ರ ಮನೆಗೆ ಸೇರಿಸ್ತೀರಾ. ನೋಡಿ, ಎಲ್ಲದೂ ಒಳ್ಳೆಯದೇ, ಅದಕ್ಕೊಂದು ಲಿಮಿಟ್ ಅಂತ ಇರುತ್ತೆ. ಮನೆಯಲ್ಲಿ ನಾವು ಒಂದು ಇಪ್ಪತ್ತೈದು ದೇವರುಗಳನ್ನ ಇಟ್ಕೊಂಡು ಪೂಜೆ ಮಾಡ್ತೀವಿ ಅಂತಂದರೆ ಯಾವ ದೇವರು ನಿಮ್ಮನ್ನು ಯಾವ ದೇವರು ನಿಮಗೆ ಒಲಿತಾನೆ ಅನ್ನೋದ್ರ ಬಗ್ಗೆಯೂ ಯೋಚನೆ ಮಾಡ್ಕೊಳ್ಳಿ. ಯಾವಾಗಲೂ ದೇವ್ರ ಮನೆಯಲ್ಲಿ ಒಂದು ಇಷ್ಟ ದೇವರು, ಒಂದು ಕುಲದೇವರು, ಒಂದು ಗ್ರಾಮ ದೇವರು, ಈ ರೀತಿಯಾಗಿ ನೀವು ದೇವರನ್ನು ಆಯ್ಕೆ ಮಾಡಿಕೊಂಡು ಆ ದೇವರುಗಳನ್ನು ಮಾತ್ರ ನೀವು ಪೂಜೆ ಮಾಡೋದ್ರಿಂದ ನಿಮಗೆ ಸಂಪೂರ್ಣ ಫಲಪ್ರಾಪ್ತಿ ಆಗುತ್ತೆ ಮತ್ತು ದೇವರ ಒಂದು ಅನುಗ್ರಹವೂ ಪ್ರಾಪ್ತಿಯಾಗುತ್ತೆ. ಮತ್ತು ಈ ಕಲಿಯುಗದಲ್ಲಿ ಹೋಮ ಹವನ ಅವೆಲ್ಲವುಗಳಿಗಿಂತ ದೇವರ ನಾಮ ಜಪದ ಮೇಲೆ ಬಹಳ ಒಂದು ಪ್ರಭಾವಶಾಲಿಯಾಗಿರುವಂಥದ್ದು. ನೀವು ಕೇಳಿ, ಪ್ರೇಮಾನಂದ ಮಹಾರಾಜ ಅವರಿದ್ದಾರೆ, ಅವರು ವಿಡಿಯೋಗಳನ್ನು ನೋಡಿ, ಅವರು ರಾಧಾ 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 ಅಂತ ರಾಧಾ ನಾಮವನ್ನು ಜಪ ಮಾಡ್ತಾರೆ. ನಿಮ್ಗೆ ಯಾವ ದೇವರು ಇಷ್ಟನೋ ಆ ದೇವರ ನಾಮ ಜಪವನ್ನು ಮಾಡಿ. ದೇವ್ರ ಮನೆ ಅಂತ ಬಂದಾಗ ಮನೆಯಲ್ಲೇ ದೇವ್ರ ಮನೆ, ಮನೆಯಲ್ಲೇ ನಾವು ಇದು ಮಾಡಬೇಕು ಅನ್ನೋದು ಏನು ಕಾನ್ಸೆಪ್ಟ್ ಬಂದಿದೆ, ಅದು ಎಷ್ಟೊಂದು ಎಫೆಕ್ಟ್ ಆಗ್ತಾಯಿದೆ ಅಂದರೆ ದೇವಸ್ಥಾನಗಳು ಖಾಲಿ ಆಗ್ತಾಯಿದೆ. ದೇವಸ್ಥಾನಗಳು ಜನರು ದೇವಸ್ಥಾನಕ್ಕೆ ಹೋಗ್ತಾ ಇರಲಿಲ್ಲ. ನಾವು ನಮ್ಮ ಮಕ್ಕಳಿಗೆ ದೇವಸ್ಥಾನಗಳಿಗೆ ಹೋಗುವಂಥ ಒಂದು ಪದ್ಧತಿಯನ್ನು ಕಲಿಸ್ಬೇಕು, ರೂಢಿಸಬೇಕು. ನಾವು ಇವತ್ತು ಮಕ್ಕಳಿಗೆ ನಾವು ಅವ್ರಿಗೆ ಆ ಒಂದು ಅದೊಂದು ಜವಾಬ್ದಾರಿ, ಅದೊಂದು ನಮ್ಮ ಸಂಸ್ಕೃತಿಯ ಭಾಗ ಅಂತ ಕಲಿಸ್ಕೊಡದೆ ಹೋದರೆ ಮುಂದೆ ಬಹಳ ದೊಡ್ಡ ಪ್ರಮಾದವಾಗುತ್ತೆ. ಅವರು ದೇವರಿಂದ ಡಿಟ್ಯಾಚ್ ಆಗಿಬಿಡ್ತಾರೆ, ಇವತ್ತಿನ ಪಾಶ್ಚಾತ್ಯ ಸಂಸ್ಕೃತಿಗಳಿಗೆ ಅಟ್ಯಾಚ್ ಆಗಿಬಿಡ್ತಾರೆ. ಪಬ್ಬು ಬಾರು ಅಲ್ಲಿ ಇಲ್ಲಿ ತಿರುಗಾಡೋಕ್ಕೆ ಶುರು ಮಾಡ್ತಾರೆ. ನ್ಯೂ ಇಯರಲ್ಲಿ ನೋಡಿದ್ದೀರಲ್ವ ಏನೇನಾಗಿದೆ ಎಮ್ ಜಿ ರೋಡಲ್ಲಿ, ಮತ್ತೊಂದು ಕಡೆ ಇನ್ನೊಂದು ಕಡೆ ರಸ್ತೆಯಲ್ಲಿ ಎಷ್ಟು ಜನ ಬಿದ್ಕೊಂಡಿದ್ರು. ಯಾಕೆ ಯಾಕೆ ಹಾಗಾಗ್ತಾಯಿದೆ?
ಇದೆಲ್ಲ ಒಂದು ಸಂಸ್ಕೃತಿಯ ಒಂದು ಪರಿಣಾಮ, ದುಷ್ಪರಿಣಾಮ. ನಾವು ಹೇಳೋದನ್ನು ಗಮನಿಸ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ನೋಡ್ಕೊಳ್ಳಿ, ನಿಮ್ಮ ಮಕ್ಕಳು ಏನು ಮಾಡ್ತಾಯಿದ್ದಾರೆ. ಇಪ್ಪತ್ನಾಲ್ಕು ಗಂಟೆ ಮೊಬೈಲ್ ಇಟ್ಕೊಂಡು ಕೂತ್ಕೊಳ್ಳೋದಲ್ಲ. ದೇವಸ್ಥಾನ ಅನ್ನುವಂಥದ್ದು ನಮ್ಮ ಒಂದು ಎನರ್ಜಿಯನ್ನು ನಮಗೆ ಕೊಡುವಂಥ ಜಾಗ. ಈಗ ಮನೆಯಲ್ಲಿ ದೊಡ್ಡ ದೊಡ್ಡದಾಗಿ ದೇವರ ದೇವರ ಕೋಣೆಗಳನ್ನು ಮಾಡ್ಕೊಂಡಿರೋ ಕಾರಣಕ್ಕೆ ನಿಮಗೆ ಪೂಜೆ ಮಾಡೋದಕ್ಕೆ ಅರ್ಧ ಗಂಟೆ ಪೂಜೆ ಮಾಡಿಬಿಟ್ರೆ ಸಾಕು, ಇಲ್ಲೇ ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತ ನೀವು ಮಾಡ್ಕೊಂಡಿದ್ದೀರಾ. ಆದರೆ ದೇವಸ್ಥಾನಕ್ಕೆ ಹೋಗ್ತಾ ಇಲ್ಲ. ನೋಡಿ, ದೇವಸ್ಥಾನದಲ್ಲಿ ದೇವರನ್ನು ಪ್ರಾಣ ಪ್ರತಿಷ್ಠೆ ಮಾಡಿರ್ತಾರೆ. ಅಲ್ಲಿ ಒಂದು ಎನರ್ಜಿ ಇರುತ್ತೆ. ಆ ಎನರ್ಜಿಯಿಂದ ನೀವು ಅಲ್ಲಿ ಹೋದಾಗ, ದೇವರ ಮುಖಾಮುಖಿಯಾಗಿ ನೀವು ಭೇಟಿಯಾದಾಗ, ಆ ದೇವಸ್ಥಾನದಲ್ಲಿ ಒಂದು ಹತ್ತು ನಿಮಿಷ ಸಮಯ ಕಳೆದಾಗ ಅಲ್ಲಿಂದ ಒಂದು ಪಾಸಿಟಿವ್ ವೈಬ್ರೇಷನನ್ನು, ಪಾಸಿಟಿವ್ ಎನರ್ಜಿಯನ್ನು ರಿಸೀವ್ ಮಾಡ್ಕೊಂಡು ಬರ್ತೀವಿ ದೇವಸ್ಥಾನದಿಂದ ಬರುವಾಗ. ಅದೇ ನೀವು ಮನೆ ಆ ರಿಸೀವ್ ಮಾಡ್ಕೊಂಡು ಬಂದು ಮನೇಲಿ ಕೂತ್ಕೊಂಡು ಧ್ಯಾನ ಮಾಡಿ, ಅದು ನಿಮಗೆ ಪವರ್ ಕೊಡುತ್ತೆ. ನಿಮ್ಮ ಮನೆಯಲ್ಲಿ ವಯಸ್ಸಾದ ತಂದೆ ತಾಯಿ ಇದ್ದರೆ ಅವರನ್ನು ಖಂಡಿತವಾಗಿ ಪ್ರತಿದಿನ ಹದಿನೈದು ನಿಮಿಷ ದೇವಸ್ಥಾನದಲ್ಲಿ ಕೂರಿಸಿ ನಾಮಜಪ ಮಾಡಿಸೋದು ಕೇಳಿ. ಅವರು ಒಂದು ಒಳ್ಳೆ ಎನರ್ಜಿಯನ್ನು ರಿಸೀವ್ ಮಾಡ್ಕೋತಾರೆ, ಆರೋಗ್ಯದಲ್ಲಿ ಇನ್ನೂ ಅವರು ಇಂಪ್ರೂವ್ಮೆಂಟ್ ಆಗ್ತಾರೆ. ಅವೆಲ್ಲದ್ರ ಬಗ್ಗೆ ಗಮನ ಕೊಡಿ. ಹಣವನ್ನು ಜಾಸ್ತಿ ವ್ಯಯ ಮಾಡ್ತಾಯಿದ್ದಾರೆ. ಯಾರು ಎಷ್ಟು ಆರ್ಭಟವಾಗಿ ಅದ್ಧೂರಿಯಾಗಿ ದೇವರ ಮನೆ ಮಾಡ್ತಾರೆ, ಈ ರೀತಿಯಾಗಿ ಚೆನ್ನಾಗಿ ಮಾಡಿದ್ರೆ ನನಗೊಂದು ಬೆಲೆ ಅಂತ ಸಮಾಜದಲ್ಲಿ ಅನ್ನೋ ಥರ ತೋರಿಸ್ಕೊಂಡು ಅದರಿಂದ ವೈಭವೀಕರಣದಿಂದ ಏನೂ ಸಿಗೋದಿಲ್ಲ. ನೀವು ಭಗವಂತನ ಸ್ಮರಣೆಯನ್ನು ಎಷ್ಟು ಮಾಡ್ತಾಯಿದ್ದೀರಾ, ನಾಮ ಜಪವನ್ನು ಎಷ್ಟು ಮಾಡ್ತಾಯಿದ್ದೀರಾ, ದೇವರ ಮೇಲೆ ನೀವು ಎಷ್ಟು ಶ್ರದ್ಧೆಯನ್ನು ಇಟ್ಕೊಂಡಿದ್ದೀರಾ, ಅದ್ರ ಮೇಲೆ ನಿಮ್ಮ ಒಂದು ಜೀವನದಲ್ಲಿ ಆಗುವಂಥ ಒಂದು ಬದಲಾವಣೆ ಆಗುತ್ತೆ. ಬಿಟ್ಟರೆ ನೀವು ಯಾವುದೇ ವೈಭವೀಕರಣದಿಂದ ಏನೂ ಪಡೆಯಲು ಸಾಧ್ಯ ಇಲ್ಲ. ಆಲೋಚನೆ ಮಾಡಿ. ನಾನು ನಿಮಗಿಂತ ತುಂಬ ಚಿಕ್ಕವನು ಇರ್ಬೋದು ಈ ವಿಚಾರಗಳನ್ನ ಹೇಳೋದಕ್ಕೆ, ಆದರೆ ವಿಚಾರದಲ್ಲಿ ಸ್ಪಷ್ಟತೆ ಇದ್ದಿದ್ದು, ಈ ವಿಚಾರದಲ್ಲಿ ಯೋಚನೆ ಮಾಡುವಂಥದ್ದಿದ್ದರೆ ಖಂಡಿತ ನೀವು ಅದನ್ನು ತಿಳ್ಕೊಂಡು ಅರ್ಥಕೊಂಡು ಮುಂದೆ ಹೆಜ್ಜೆ ಇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ. ನಮಸ್ಕಾರ.